ಯಾರಿದ್ದಾರೆ ಮನೆಯಲ್ಲಿ?
ಬಾ ಕಾಳಿಂಗ, ಏಕೆ ನಮ್ಮ ಮನೆ ಕಡೆಗೆ ಬಂದಂತಾಯ್ತಲ್ಲ, ಏನಾದ್ರೂ ಕೆಲಸವಿತ್ತೆ?
ಕೆಲಸವಿಲ್ಲದೆ ಎಲ್ಲಿಗೆ ಕಾಲಿಡುವುದಿಲ್ಲ ಈ ಕಾಳಿಂಗ. ತೆಗೆದುಕೊಳ್ಳಿ ಈ ನೋಟಿಸ್, ಇದರ ಒಪ್ಪಿಗೆ ತಿಳಿಸಿರಿ.
ಮೈಲಾರಿ, ಇದರಲ್ಲಿ ಏನ್ ಬರೆದಿದೆ ಅಂತ ಸ್ವಲ್ಪ ಓದಿ ಹೇಳಪ್ಪ.
ಅಣ್ಣ, ನಮ್ಮ 4 ಎಕರೆ ಹೊಲವನ್ನು ಫ್ಯಾಕ್ಟರಿ ಕಟ್ಟಲಿಕ್ಕೆ ಮಾರಾಟ ಮಾಡಿಬಿಡಿ ಅಂತ ನೋಟಿಸ್ ಕಳಿಸಿದ್ದಾರೆ.
ಏನು, ಫ್ಯಾಕ್ಟ್ರಿ ಕಟ್ಟಲು ಆ ಗೌಡರಿಗೆ ನಮ್ಮ 4 ಎಕರೆ ಆಸ್ತಿ ಬೇಕಂತ? ಸಾಧ್ಯವಿಲ್ಲ. ನಮ್ಮ ವಂಶ ಪರಂಪರೆಯಿಂದ ಮಾಡಿಕೊಂಡು ಬಂದ ಈ ನಮ್ಮ ಆಸ್ತಿಯನ್ನು ಮಾರಲಿಕ್ಕೆ ನಾವೇನು ಗತಿಹೀನನಲ್ಲ. ಸುಮ್ಮನೆ ಹೊರಟು ಹೋಗೋ ಇಲ್ಲಿಂದ.
ರಾಧಿಯಪ್ಪ, ಹೆಸರಿಗೆ ತಕ್ಕ ಹಾಗೆ ನೀನು ಬಾಳೆ ಮಾಡಬೇಕಾದ್ರೆ ನಮ್ಮ ದನಿಯವರ ಮಾತನ್ನು ಕೇಳಿ ರಾಜನಾಗ, ಇಲ್ಲದಿದ್ದರೆ ಕೊರಗಿ ಕೊರಗಿ ಸಾಯ್ತೀಯ.
ಮತ್ತೊಬ್ಬರ ಮನೆ ಎಂಜಲು ತಿಂದು ಬದುಕುತ್ತಿರುವ ನಾಯಿ ನನ್ನ ಮಗನೇ, ಆ ನಿಮ್ಮ ಸರ್ಕಾರದ ದಿಟ್ಟತನಕ್ಕೆದರಿ ಈ ನಮ್ಮ ಹೊಲವನ್ನು ಬಿಟ್ಟು ಕೊಡಲಿಕ್ಕೆ ನಾವೇನು ನಿಮ್ಮ ಹಾಗೆ ಆ ಸಾಹುಕಾರ ಸಾಕಿದ ನಾಯಿ ಎಂದು ತಿಳಿದರೆ?
ನಾಯಿ ನಾಯಿ ಮೈಲಾರಿ, ಈ ಎತ್ತಿನ ನಾಯಿ ಸಾಕಿದ ದನಿಯವರು ನಿನರಿಸುವಂತೆ ಬಂದು ಇಲ್ಲಿಗೆ ಬಂದಿದ್ದೇನೆ. ಹೊರತು ಬಗಳಿ ಹೋಗಲಿಕ್ಕಲ್ಲ. ನಮ್ಮ ದನಿ ತೋರಿಸಿದ ಪ್ರಾಣಿಯನ್ನು ಬೇಟೆಯಾಡಿ ತಿನ್ನುವುದೇ ಈ ಎತ್ತಿನ ನಾಯಿಯ ಕೆಲಸ.
ಏ ಕಾಳಿಂಗ, ಸುಮ್ಮನೆ ಇಲ್ಲಿಂದ ಹೊರಟೋಗುತ್ತೀಯೋ ಅಥವಾ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒತ್ತು ಒಳಗೆ ಹಾಕಿಸ್ಬೇಕು?
Police complaint? ಈ ಕಾಳಿಂಗ ಸರ್ಪವನ್ನು ಅರೆಸ್ಟ್ ಮಾಡುವ ಅಧಿಕಾರಿ ಈ ಊರಿನಲ್ಲಿ ಯಾರಿದ್ದಾರೆ? ಕೋರ್ಟ್ ಕಚೇರಿಯಲ್ಲಿ ನಮ್ಮ ದನಿಯ ಜೋಬಿನಲ್ಲಿರುವಾಗ ನಮ್ಮನ್ನು ಯಾರು ಏನು ಮಾಡಲಾರರು.
ಅಧಿಕಾರದಿಂದ ಮಾತ್ರಕ್ಕೆ ಸರ್ಕಾರವೇನೋ ನಿಮ್ಮ ಅಪ್ಪನ ಸ್ವಾತಂತ್ರ್ಯದಲ್ಲಿ ಮಗನ, ನಾವು ಯಾವುದೇ ಕಾರಣಕ್ಕೂ ಹೊಲ ಕೊಡುವುದಿಲ್ಲ. ಹೊರಟೋಗು ಇಲ್ಲಿಂದ.
ಸರ್ಕಾರವೆಂದರೆ ನಮ್ಮ ದನಿ, ನಮ್ಮ ದನಿ ಎಂದರೆ ನಮ್ಮ ಸರ್ಕಾರ. ಅದನ್ನು ಅರಿತು ಸುಮ್ಮನೆ ಹೊಲವನ್ನು ಕೊಟ್ಟರೆ ಸರಿ, ಇಲ್ಲದಿದ್ದರೆ ನಡೆಯುವುದೇ ಬೇರೆ.
ಯಾವನಯ್ಯ ನೀನು? ಒಂದು ಸಾರಿ ಹೇಳಿದ್ರೆ ಅರ್ಥವಾಗುತ್ತಿಲ್ಲೇನು? ನಮ್ಮ ಆಸ್ತಿನ ಯಾರಿಗೂ ಮಾರೋದಿಲ್ಲ, ಸುಮ್ಮನೆ ಹೊರಟೋಗ್ಲಿಂದ.
ನೋಡಿ ಮೇಡಮ್, ಒಂದು ಗಂಡಸಿನ ವ್ಯವಹಾರದಲ್ಲಿ ಒಂದು ಹೆಣ್ಣು ಬರಬಾರದು. ಒಂದು ವೇಳೆ ಬಂದರೆ ಯುದ್ಧ ಮರ್ಯಾದೆ ಕಳೆದುಕೊಳ್ಳಬೇಕಾಗುತ್ತದೆ. ಎಚ್ಚರ!
ಬಾಯಿ ಮುಚ್ಚೋ ಮೂರ್ಖ, ನಮ್ಮ ಮನೆಗೆ ಬಂದು ನಮಗೆ ಎಚ್ಚರಿಕೆ ಹೇಳ್ತೀಯ? ಏ ಮುಟ್ಟಾಳ, ನೀನಲ್ವೋ ಆ ನಿಮ್ಮ ದಣಿ ಅಪ್ಪ ಬಂದ್ರು ನಮ್ಮ ಜಮೀನನ್ನ ಯಾರಿಗೂ ಕೊಡೋದಿಲ್ಲ. ಸುಮ್ಮನೆ ಇಲ್ಲಿಂದ ಹೊರಟೋಗು.
ನಾನು ಎಷ್ಟು ಹೇಳಿದರೂ ನಿಮಗೆ ಅರ್ಥವಾಗಲಿಲ್ಲ ಅಂದ್ರೆ ಅದು ನಿಮ್ಮ ಹಣೆಯ ಬರಹ. ಎಡೆ ಎತ್ತಿದ ಕಟ ಸರಪವನ್ನು ಎದುರಾಕಿಕೊಂಡು ಬದುಕಬಹುದು, ಆದ್ರೆ ಒಬ್ಬ MLA ಎದುರಾಕಿಕೊಂಡು ಅದು ಹೇಗೆ ಬದುಕುತ್ತೀರೋ ಬದುಕು ತೋರಿಸಿ.
ಏ ಕಾಳಿಂಗ, ಈ ಮೈಲಾರಿಯ ಕೋಪದ ತಾಪ ನೆತ್ತಿಗೇರುವ ಮೊದಲು ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲದಿದ್ದರೆ ಈ ನನ್ನ ಆರಂಭದ ಯುದ್ಧದಲ್ಲಿ ಮೊದಲನೇ ಗಾತಿಗೆ ನಿನ್ನದಾಗುವ ಮೊದಲು ಹೊರಟು ಹೋಗ ಇಲ್ಲಿಂದ.
ದೀಪ ಆರುವಾಗ ಮನಸ್ಸಿನ ತಾಪ ಹೆಚ್ಚಾಗುತ್ತಂತೆ. ಆ ತಿರುಗಟ್ಟು ಮಾತನಾಡುವ ನಿನಗೆ ಮುಂದಿನ ಅಪಾಯದ ಸಂಗತಿ ತಿಳಿಯುತ್ತದೆ. ಬರುತ್ತೇನೆ.
ಮೈಲಾರಿ, ರಾಜಕೀಯದವರನ್ನು ಎದುರು ಹಾಕಿಕೊಂಡು ಬದುಕುವುದು ತುಂಬಾ ಕಷ್ಟ. ಅವರು ಯಾವ ಹೊತ್ತಿನಲ್ಲಿ ಯಾರಿಗೆ ಚೂರಿ ಹಾಕುತ್ತಾರೆ ಎಂಬುದೇ ಅರ್ಥವಾಗುವುದಿಲ್ಲ.
ಅಣ್ಣ, ಅದಕ್ಕೇಕೆ ತಲೆ ಕೆಡಿಸ್ಕೋತೀಯ? ಅವರಿಂದ ನಮ್ಮನ್ನೇನು ಮಾಡಲಿಕ್ಕೆ ಸಾಧ್ಯವಿಲ್ಲ.
ಹಾಗಂತ ನಾವು ಹುತ್ತಕ್ಕೆ ಕೈ ಹಾಕಕ್ ಹೋಗ್ಬಾರ್ದು. ನೋಡು, ಏನಾದ್ರೂ ಆಗ್ಲಿ ರಾಜಕೀಯರ ಸವಾಸ ನಮಗೆ ಬೇಡವೇ ಬೇಡ. ನಾವೆಲ್ಲ ಒಟ್ಟಿಗೆ ಊಟ ಮಾಡೋಣ.
ರಾಜೀವಪ್ಪ, ನಾನೇ ರಾಜನೆಂದು ಹದ್ದು ಮೀರಿ ನನಗೆ ವಿರುದ್ಧವಾಗಿ ನಡೆದು ಪ್ರಬುದ್ಧ ರೈತನೆಂದು ಸರ್ಕಾರಕ್ಕೆ ಸವಾಲು ಹಾಕಿ ಬದುಕುತ್ತೀರ. ಮುಂದೆ ನಿನ್ನ ಕತ್ತನ್ನು ಕತ್ತರಿಸಿ ಹಾಕಿದರೆ ನನ್ನ ಮನಸ್ಸಿಗೆ ಶಾಂತಿ. ಆ ನಿನ್ನ ಸತ್ತನ್ನು ಅಡಗಿಸಬೇಕಾದರೆ ನಾನು ಮೊದಲು ಸಣ್ಣದನಾಗಿ ನಿನ್ನ ಚರಿತ್ರೆಯನ್ನು ಓದಲೇಬೇಕು. ರಾಜೀವಪ್ಪ, ನನ್ನ ಕಡುವಾರಿಯಾಗಿ ಕಾಣಿಸಿಕೊಂಡ ನಿನ್ನ ತಮ್ಮನನ್ನೇ ನನ್ನ ಮುಳ್ಳಿನ ಪಂಜರಕ್ಕೆ ಸಿಲುಕಿಸಿ ಕೆಕ್ಕರಿಸಿ ನೋಡುವ ನಿನ್ನ ಕಣ್ಣಿಗೆ ರಕ್ತಗನ್ನಡಿ ಹಾಕಿ ನನಗಾಗಿ ಮುನ್ನಡಿ ಹೋಗಿ ಬರುತ್ತಿರುವ ನಿಮ್ಮ ವಂಶವನ್ನು ಸರ್ವನಾಶ ಮಾಡದಿದ್ದರೆ ನನ್ನ ಹೆಸರು MLA Chakravarti ಅಲ್ಲ. चांदनी चांद से होते हैं, सितारों से नहीं। मोहब्बत ऐसे होती है, हजारों से नहीं।